ಸ್ನೇಹಿತರೆ, welcome to AJ Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಂದರೆ, ನಿಮ್ಗೆ ಏನಾದರೂ ಪಿಂಚಣಿ ಬರ್ತಾ ಇದ್ರೆ, ಪಿಂಚಣಿ ಅಂದರೆ ಸರ್ಕಾರದಿಂದ ಕೊಡ್ತಿರ್ತಕ್ಕಂಥ ಯೋಜನೆಗಳಾದಂತಹ ವೃದ್ಧಾಪ್ಯ ವೇತನ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ಯೋಜನೆ ಆಗಿರ್ಬೋದು, ಹಾಗೆ ವಿಧವಾ ವೇತನ ಆಗಿರ್ಬೋದು, ಹಾಗೆ ಅಂಗವಿಕಲ ವೇತನ ಆಗಿರ್ಬೋದು, ನಿಮಗೆ ಅಥವಾ ನಿಮ್ಮ ತಂದೆ ತಾಯಿಗಳಿಗೆ ಯಾರಾದರೂ ಬರ್ತಾ ಇದ್ರೆ ಅದು ಒಂದು ವೇಳೆ ಸ್ಟಾಪ್ ಆಗಿದ್ರೆ ಅದು ಸ್ಟಾಪ್ ಆಗಿದೆಯೋ ಇಲ್ಲ ರನ್ನಿಂಗ್ ಇದೆಯೋ, ಹಾಗೆಯೇ ಈಗ ತುಂಬ ಜನಕ್ಕೆಲ್ಲ DBT ಮುಖಾಂತರ ಹಣ ವಿತರಣೆ ಮಾಡ್ತಾ ಇದ್ದಾರೆ. ನಿಮ್ಮ ಹಣ ಯಾವ ಖಾತೆಗೆ, ನಿಮಗೆ ಒಂದಕ್ಕಿಂತ ಹೆಚ್ಚು ಖಾತೆಗಳಿದ್ರೆ ಅದು ಯಾವುದಾದ್ರೂ ಖಾತೆಗಳಿಗೆ ಜಮಾ ಆಗಿರೋ ಸಂಭವ ಇರ್ತದೆ. ಅದನ್ನು ಯಾವ ರೀತಿ ನಾವು ಫೈಂಡ್ ಮಾಡ್ಕೊಳ್ಳೋದು, ಅದೇ ರೀತಿ ನಿಮಗೆ ಎಲ್ಲ ತಿಂಗಳಲ್ಲೂ ಸರಿಯಾಗಿ ಹಣ ಪಾವತಿಯಾಗಿದೆಯಾ ಅದನ್ನು ಸಂಪೂರ್ಣ ನೀವೇ ಕೂಡ ಮನೆಯಲ್ಲೇ ಕೂತು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು, ಅದು ಕೂಡ ನೀವು ಯಾವುದೇ ಕಚೇರಿಗೆ ಅಲ್ಲಿದ್ದಾನೆ ನೀವು ಸ್ವತಃ ಕೂಡ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಅದು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ, ನೀವು ಎಲ್ಲಿಯೂ ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಬೇಕಾಗತ್ತೆ. ಸಾಧ್ಯವಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಸ್ನೇಹಿತರೆ, ಬನ್ನಿ ವಿಡಿಯೋನ ಮುಂದುವರ್ಸೋಣ. ಸ್ನೇಹಿತರೆ, ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ನಿಮ್ಮ ಮೊಬೈಲ್ ಆಗಿರ್ಬೋದು ಅಥವಾ ಕಂಪ್ಯೂಟರ್ ಆಗಿರ್ಬೋದು, ಅಲ್ಲಿ ನೀವು DSSP ಅಂತ ಟೈಪ್ ಮಾಡಿ. ಅಲ್ಲಿ ನಿಮಗೆ ಒಂದು ಆಪ್ಷನ್ನು ಸ್ಟಾರ್ಟಿಂಗೇ ಕಾಣುತ್ತೆ, dsp karnataka.in ಅಂತ. ಅದನ್ನು ಕ್ಲಿಕ್ ಮಾಡಿ. ನಂತರ ಈ ಥರ ಪೇಜ್ ಓಪನ್ ಆಗುತ್ತೆ. Director of Social Security and Pensions ಅಂತ ಒಂದು ಆಪ್ಷನ್ ಓಪನ್ ಆಗುತ್ತೆ. ಆ ಆಪ್ಷನ್ನ ಕ್ಲಿಕ್ ಮಾಡಿ. ನಂತರ ಈ ರೀತಿ ಸಾಮಾಜಿಕ ಭದ್ರತೆ ಹಾಗೂ ಪಿಂಚಣಿಗಳ ನಿರ್ದೇಶನಾಲಯ ಅಂದ್ಬಿಟ್ಟು ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ತುಂಬ ಮಾಹಿತಿಗಳಿದೆ. ನೀವೇನಾದರೂ ಈ ಯೋಜನೆಗಳಿಗೆ ಲಾಭನ ಪಡ್ಕೋಬೇಕು ಅಂತಿದ್ರೆ ನಿಮ್ಗೆ ಏನೇನು ರೆಕಾರ್ಡ್ಸ್ ಎಲ್ಲ ಜೋಡಿಸ್ಕೋಬೇಕು, ಹಾಗೆಯೇ ನೀವು ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನೇನಿರುತ್ತೆ ಎಲ್ಲ ಡೀಟೇಲ್ಸು ಕೂಡ ಇಲ್ಲಿ ಶೋ ಮಾಡ್ತಾರೆ, ನೀವು ನೋಡ್ಕೋಬೋದು. ಇಲ್ಲಿ ನೀವು ಸಪೋಸ್ ನಾವು ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನಕ್ಕೆ ಅರ್ಜಿ ಸಲ್ಲಿಸಬೇಕು ಅಂದರೆ ನಿಮಗೆ ಏನೇನೆಲ್ಲ ರೆಕಾರ್ಡ್ಗಳು ಬೇಕು, ಇಲ್ಲಿ ವಾಸಸ್ಥಳ ದೃಢೀಕರಣ ಪತ್ರ, ವಯಸ್ಸಿನ ದೃಢೀಕರಣ ದಾಖಲೆ, ಬ್ಯಾಂಕು ಅಥವಾ ಅಂಚೆ ಖಾತೆ ವಿವರಗಳು, ಆಧಾರ್ ಕಾರ್ಡು, ಈ 4 ದಾಖಲಾತಿಗಳಿದ್ರೆ ನೀವು ಕೂಡಲೇ ನಿಮ್ಮ ಹತ್ತಿರದ ಅಟಲ್ಜಿ ಜನಸ್ನೇಹ ಕೇಂದ್ರಕ್ಕೆ ಹೋಗಿ ನೀವು ಅರ್ಜಿ ಹಾಕ್ಬೋದು. ಈ ರೀತಿ ಎಲ್ಲ ಡೀಟೇಲ್ಸ್ ಓಪನ್ ಆಗುತ್ತೆ. ನಾವಿವತ್ತು ಬರೀ ನಮ್ಮ pension ಅಮೌಂಟು ಯಾವ ರೀತಿ ಎಲ್ಲಿ ಬಂದಿದೆ ಅನ್ನೋದ್ರ ಬಗ್ಗೆ ನಾವು ಫೋಕಸ್ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ ಅದ್ರ ಬಗ್ಗೆ ಮಾತ್ರ ನೋಡೋಣ. ಇಲ್ಲಿ ಮೋರ್ ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ನೀವು ನೋಡ್ಬೋದು ಪ್ರದೇಶವಾರು ಪಿಂಚಣಿ ಮಾಹಿತಿ ಅಂತ ಕಾಣ್ತಾ ಇದೆ ನೋಡಿ. ಈ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ತುಂಬ ಆಪ್ಷನ್ಗಳಿದೆ, ನೀವು ಈ ಆಪ್ಷನ್ ಮಾತ್ರ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಜಿಲ್ಲೆನ ಕೇಳುತ್ತೆ, ನಿಮ್ಮ ಜಿಲ್ಲೆನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ನಿಮ್ಮ ತಾಲೂಕನ್ನು ಕೇಳುತ್ತೆ, ವೆಯ್ಟ್ ಮಾಡಿ, ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಗ್ರಾಮೀಣನ ನಗರನ ಅಂತ ಕೇಳುತ್ತೆ, ನೀವು ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಳ್ಳಿಯಾಗಿದ್ದರೆ ಗ್ರಾಮೀಣ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಹೋಬಳಿನ ಕೇಳುತ್ತೆ, ಹೋಬಳಿನ ಸೆಲೆಕ್ಟ್ ಮಾಡಿಕೊಂಡು ಸಮ್ ಟೈಮ್ ಎರರ್ ಬರುತ್ತೆ. ನಂತರ ನಿಮ್ಮ ಗ್ರಾಮನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ಸ್ನೇಹಿತರೆ, ಕೆಳಗಡೆ ಇಲ್ಲಿ ನೀವು ಕಾಣ್ತಾ ಇರ್ತಕ್ಕಂಥ ಕ್ಯಾಪ್ಚನ ಫಿಲ್ ಮಾಡಬೇಕಾಗತ್ತೆ. ಇಲ್ಲಿ ಸರ್ಚ್ ಅಂತ ಮಾಡಬೇಕಾಗತ್ತೆ. ನಂತರ ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬನ್ನಿ. ಇಲ್ಲಿ ಬೆನಿಫಿಷರಿ ಡೀಟೇಲ್ಸ್ ಅಂತ ಈ ಥರ ಓಪನ್ ಆಗುತ್ತೆ ಸ್ನೇಹಿತರೆ. ನಿಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಪೆನ್ಷನ್ದಾರರು ಅಂದರೆ ಪಿಂಚಣಿದಾರರು ಯಾರು ಇರ್ತಾರೆ ಅವರೆಲ್ಲ ಡೀಟೇಲ್ಸು ಇಲ್ಲಿ ಓಪನ್ ಆಗುತ್ತೆ. ಅದು ಯಾವುದೇ ಥರದ ಅಮೌಂಟ್ ಆಗಿರ್ಬೋದು, ಇಲ್ಲಿ ಎಷ್ಟು ಅಮೌಂಟ್ ಬಂದಿದೆ, ಹಾಗೆಯೇ ಅದು ಸ್ಕೀಮ್ ಯಾವುದು, ಸಂಧ್ಯಾ ಸುರಕ್ಷಾನ, widow pension, Indira Gandhi national old age pension ಯಾವುದಿದೆ ಅದೆಲ್ಲ ತೋರಿಸುತ್ತೆ. ಇದರಲ್ಲಿ ಮತ್ತೊಂದು ಕೂಡ ಆ್ಯಡ್ ಆಗಿದೆ. ರೈತ ಮಹಿಳೆಯರಿಗೆ ಏನಾರು ಅಕಸ್ಮಾತ್ ರೈತ ಸೂಸೈಡ್ ಮಾಡ್ಕೊಂಡಿದ್ರೆ ಅವ್ರಿಗೂ ಕೂಡ pension ಬರುತ್ತೆ, ಅದನ್ನು ಕೂಡ ಆ್ಯಡ್ ಮಾಡಿ ತೋರಿಸ್ತಾರೆ. ಇಲ್ಲಿ ಪಕ್ಕದಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಬೆನಿಫಿಷರಿ ಸ್ಟೇಟಸ್ ಅಂತ ಕಾಣ್ತಾ ಇದೆ. ಇಲ್ಲಿ ರನ್ನಿಂಗ್ ಅಂತ ಬರಬೇಕು ಸ್ನೇಹಿತರೆ. ಇಲ್ಲಿ ಒಂದು ವೇಳೆ ಸ್ಟಾಪ್ಡ್ ಅಂತ ಬಂದರೆ ನೀವು ಕೂಡಲೇ ನಿಮ್ಮ VAಗಳು ಅಥವಾ ಟ್ರೆಜರಿ ಆಫೀಸ್ಗೆ ಹೋಗಿ, ನಿಮ್ಮ ತಾಲೂಕು ಆಫೀಸ್ಗೆ ಹೋಗಿ ನೀವು ವಿಚಾರಣೆ ಮಾಡಬೇಕಾಗತ್ತೆ. ಇಲ್ಲಿ ನೀವು ನೋಡ್ಬೋದು ಸ್ಯಾಂಕ್ಷನ್ ಆರ್ಡರ್ ನಂಬರು ಕೂಡ ಇಲ್ಲಿ ಶೋ ಆಗುತ್ತೆ ಸ್ನೇಹಿತರೆ. ಈ ರೀತಿ ನೀವು ನಿಮ್ಮದು ರನ್ನಿಂಗ್ ಆಗಿದೆಯೋ ಮತ್ತು ಸ್ಟಾಪ್ ಆಗಿದೆಯೋ ನೋಡ್ಕೊಳ್ಳಿ. ಇಲ್ಲಿ ರನ್ನಿಂಗ್ ಅಂತ ಬಂದರೆ ನೀವು ಯಾವುದೇ ಕಚೇರಿಗೆ ಹೋಗುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ತದನಂತರ ನೀವು ಮತ್ತೆ ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ಅಲ್ಲಿ ಮಾಹಿತಿ ಕಣಜ ಅಂತ ಟೈಪ್ ಮಾಡಿ. ಅಲ್ಲಿ Mahiti_kanaja_karnataka.in ಅಂತ ಆಪ್ಷನ್ ಕಾಣುತ್ತೆ. ಈಗ ನೇರವಾಗಿ ಮಾಹಿತಿ ಕಣದ ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಸಿಂಪಲ್ ಆಗಿ ಸೇವೆಗಳು ಅಂತ ಕಾಣ್ತಾ ಇದೆ, ಅದನ್ನ ಕ್ಲಿಕ್ ಮಾಡಿ. ತದನಂತರ ನೀವು ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬರಬೇಕಾಗತ್ತೆ. ಇಲ್ಲಿ ಪಿಂಚಣಿ ಪ್ರತ್ಯಕ್ಷವಾಗಿ, ಪಿಂಚಣಿ ಪ್ರದೇಶವಾರು ಅಂತ ಬರುತ್ತೆ. ಪಿಂಚಣಿ ಪ್ರತ್ಯಕ್ಷವಾಗಿ ಅಂದರೆ ನೀವು ಇಲ್ಲಿ ನಿಮ್ಮ ವರ್ಕ್ ಆರ್ಡರ್ ನಂಬರ್ನ ಹಾಕಬೇಕಾಗತ್ತೆ. ನಿಮಗೆ ವರ್ಕ್ ಆರ್ಡರ್ ನಂಬರ್ ಗೊತ್ತಿಲ್ಲ ಅಂದರೆ ಪಿಂಚಣಿ ಪ್ರದೇಶವಾರು ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಈ ಥರ ನೆಕ್ಸ್ಟ್ ಪೇಜ್ ಬರುತ್ತೆ. ಇಲ್ಲಿ ಪ್ರದೇಶದ ಪ್ರಕಾರ ಅಂತ ಕೇಳುತ್ತೆ. ನಿಮ್ಮದು ಗ್ರಾಮೀಣ ನಗರನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ತದನಂತರ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ವೆಯ್ಟ್ ಮಾಡಿ, ಸರ್ವರ್ ಒಂದು ಸ್ವಲ್ಪ ನಿಧಾನ. ನಂತರ ನಿಮ್ಮ ಹೋಬಳಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಗ್ರಾಮನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ತದನಂತರ ಇಲ್ಲಿ ಸಲ್ಲಿಸಿ ಅಂತ ಇದೆ, ಅದನ್ನ ಕ್ಲಿಕ್ ಮಾಡಿದ್ರೆ ನಿಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಪಿಂಚಣಿದಾರರ ಪ್ರತಿ ತಿಂಗಳು ಬರ್ತಕ್ಕಂಥ ಅಮೌಂಟ್ ಡೀಟೇಲ್ಸು, ಹಾಗೆ ಅದು ಬ್ಯಾಂಕಿಗೆ ಹೋಗ್ತಾ ಇದೆಯೋ ಇಲ್ಲ ಪೋಸ್ಟ್ ಆಫೀಸ್ಗೆ ಹೋಗ್ತಾ ಇದೆಯೋ ಎಲ್ಲ ಡೀಟೇಲ್ಸು ಇಲ್ಲಿ ಶೋ ಆಗ್ತದೆ ಸ್ನೇಹಿತರೆ. ನೀವು ನೋಡ್ಬೋದು. ನೀವು ಸಿಂಪಲಾಗಿ ಯಾವ್ದಾದ್ರು ಈಗ ಸಪೋಸು ಯಾವ್ದಾದ್ರು ಒಂದು ಚೆಕ್ ಮಾಡೋಣ. ಇಲ್ಲಿ ನಾನು ಇಲ್ಲಿ ಪಿಂಚಣಿ ಖಾತಾ ಪುಸ್ತಕ ಅಂತ ಇದೆ, ಇದನ್ನು ಕ್ಲಿಕ್ ಮಾಡಿದ್ರೆ ಈ ಪಿಂಚಣಿ ವ್ಯಕ್ತಿಗೆ ಎಷ್ಟು ತಿಂಗಳು ಅಮೌಂಟ್ ಬಂದಿದೆ ಎಲ್ಲ ಡೀಟೇಲ್ಸು ಕೂಡ ಇಲ್ಲಿ ಶೋ ಆಗುತ್ತೆ. ನಿಮಗೆ ಯಾವ ತಿಂಗಳು ಕೂಡ ಮಿಸ್ ಆಗದ ರೀತಿ ಪ್ರತಿ ತಿಂಗಳಿಗೆ ಯಾವ ಡೇಟಿಗೆ ಅಮೌಂಟ್ ಕ್ರೆಡಿಟ್ ಆಗಿದೆ ಎಲ್ಲ ಡೀಟೇಲ್ಸು ಇಲ್ಲಿ ಶೋ ಆಗುತ್ತೆ ಸ್ನೇಹಿತರೆ. ನಂತರ ನಿಮ್ಮ ಬ್ಯಾಂಕ್ ಖಾತೆಯ ಕೊನೆಯ 4 ಸಂಖ್ಯೆಗಳು ಕಾಣುತ್ತೆ. ಹಾಗೆಯೇ ಪಿಂಚಣಿದಾರರ ID number ಕೂಡ ಇಲ್ಲಿ ಶೋ ಆಗುತ್ತೆ ಸ್ನೇಹಿತರೆ. ಈ ರೀತಿ ನಿಮಗೆ ಪ್ರತಿ ತಿಂಗಳು ಎಷ್ಟೆಷ್ಟು ಹಣ ಬಂದಿದೆ ಅಂತ ಹೇಳಿ ನೀವು ಯಾವುದೇ ಕಚೇರಿಗೆ ಅಲೆಯದೆ ನಿಮ್ಮ ಮನೆಯಲ್ಲೇ ಕೂತು ಕೂಡ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಕೋಬೋದು. ಈ ರೀತಿ ಪ್ರತಿಯೊಬ್ಬರು ಕೂಡ ಉಪಯೋಗ ಆದಂಥ ಮಾಹಿತಿ ನೀವು ಇದನ್ನು ಸಾಧ್ಯವಾದಷ್ಟು ಶೇರ್ ಮಾಡ್ಕೊಳ್ಳಿ ಸ್ನೇಹಿತರೆ ಈ ವಿಡಿಯೋನ. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.